Vasanthgiliyar ಅವರಾ?
ಹೌದೌದು.
ಸರ್, ನಾವು ಸೌಜನ್ಯ ಹೋರಾಟಗಾರರು ಸರ್.
ಯಾವುದು?
ಸೌಜನ್ಯ ಹೋರಾಟಗಾರರು
ಯಾರು?
ನಾವು ಸರ್, ಗಜ ಅಂತಂದೇಳ್ಬಿಟ್ಟು.
ಓಕೆ.
ಸರ್, ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಲ್ಲ ನೀವು,
ಹೌದು
ನಿಮಗೆ ಇಡಿಸ್ತಾ ಇದೆಯಾ ಸರ್?
ಹೌದು, ಅದಕ್ಕೆ ಕೊಟ್ಟಿರೋದು.
ಹೌದಾ ಸರ್?
ಹೌದು.
ಮತ್ತೆ ಅಲ್ಲೆಲ್ಲ ಕೊಲೆ ಆಪಾದನೆಗಳು, ಆಮೇಲೆ ಕಡೆಗೆಲ್ಲ ರೇಪ್ ಆಪಾದನೆಗಳು ಬಂದಿದೆ, ಇಂಥವ್ರ ಮೇಲೆ ಬಂದಿದೆ ಅಂತ ನಾನು ಹೇಳ್ತಾ ಇಲ್ಲ
This call will be recorded.
okay.
Sir. ಈಗ ಮತ್ತೆ ಆಪಾದನೆ ಇದು SIT ತನಿಖೆ ಮಾಡಿದ್ರಲ್ಲ, ಎದಕ್ಕೆ ಮಾಡಿದ್ದಾರೆ ಸರ್?
ತನಿಖೆ ಆಗ್ತಾ ಇದೆ ಅಲ್ಲ, ತನಿಖೆ ಆಗ್ಲಿಲ್ವಲ್ಲ ಇನ್ನು?
ಆಗ್ತಿದೆ ತಾನೇ? ನೀವು ಸ್ಟೇಟ್ಮೆಂಟಲ್ಲೇ ಅವ್ರ ಮನೆಗೆ ನುಗ್ಗಿ ಹೊಡಿತೀನಿ, ಇವ್ರ ಮನೆಗೆ ನುಗ್ಗಿ ಹೊಡಿತೀನಿ ಅಂತ ಹೇಳ್ತಿದ್ದೀರಲ್ಲ, ಸಂವಿಧಾನದ ಪ್ರಕಾರ ಅದು ತಪ್ಪು ತಾನೇ ಸರ್?
ಈಗ ಈಗ ಒಂದು ಹೇಳ ನಾನು,
ಹಾಂ, ಹೇಳಿ ಸರ್.
ನನ್ನ ಅಸ್ಮಿತೆ, ನನ್ನ ಶ್ರದ್ಧಾ ಕೇಂದ್ರದ ಮೇಲೆ ನೀವು ದೌರ್ಜನ್ಯ ಮಾಡಿದ್ರೆ ನುಗ್ಗು ಹೊಡಿತೀವಿ ಅಂತ ಹೇಳಿದ್ದೀನಿ.
ಹಾಂ
ಅದಕ್ಕೆ ಈಗಲೂ ಬದ್ಧತೆ ಇದೆ.
ಸರ್, ಇಲ್ಲಿ ಶ್ರದ್ಧಾ ಕೇಂದ್ರದ ಮೇಲೆ ನಾವು ಹಿಂದೂಗಳೇ, ನಾವು ಸರ್ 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 ಎಲ್ಲರದ್ದು ಹೇಳ್ತ.
ನೀವು ಮಾಡಿಲ್ಲ, ನೀವು ಮಾಡಿಲ್ಲ ಅಲ್ಲ, ಒಂದ್ ನಿಮಿಷ.
ಹಾಂ, ಹೇಳಿ ಹೇಳಿ, ಹಾಂ ಹೇಳಿ ಹೇಳಿ. ಹಾಂ
ಗಜಾನನವರೇ, ನೀವು ಎಲ್ಲಿಂದ ಮಾತಾಡ್ತಿದ್ದೀರಿ?
ಸರ್, ನಾವು ಎಲ್ಲಿಂದನೇ ಮಾತಾಡುವಲ್ಬೇಕ, ಫಸ್ಟ್ ನಾನು ಹೇಳೋದು ಕೇಳ್ರಿ.
ಅಲ್ಲ,
ಅಲ್ಲಲ್ಲ, ನಾನು ಒಂದು ಸೆಕೆಂಡ್. ಹಿಂದೂ ಧಾರ್ಮಿಕ ಕೇಂದ್ರದ ಮೇಲೆ ಯಾವುದಾದ್ರೂ ತೊಂದರೆ ಮಾಡಿದ್ದೀವ್ಯಾ ನಾವು ಸೌಜನ್ಯ ಹೋರಾಟಗಾರರು?
ನೀವು ಮಾಡಿಲ್ಲ.
ಯಾರು ಮಾಡಿಲ್ಲ. ಮತ್ತೆ ನೀವು ಹೆಂಗ್ ಬಳಸಿದಿರಿ ಆ ಪದ?
ಈಗ ಗಿರಿ ಮಟ್ಟಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ದೊಡ್ಡ ದೊಡ್ಡ ಜಡ್ಜ್ಗಳಿದ್ದಾರೆ ಅಲ್ಲ ಸರ್, ಸುಪ್ರೀಂ ಕೋರ್ಟ್ ಜಡ್ಜ್ಗಳಿದ್ದಾರೆ.
ಅಲ್ಲ, ನೀವು ಹೇಳೋದಾದ್ರೆ ಕಾಲು ಗಂಟೆ ಸುಮ್ಮನೆ ಇರ್ತೀನಿ, ಮಾತಾಡ್ತಾ ಹೋಗಿ.
ಇಲ್ಲ, ಹೇಳಿ ಸರ್, ನೀವು ಹೇಳಿ
ನೀವು ಮಾತಾಡಕ್ ಫೋನ್ ಮಾಡಿದ್ದೀರಾ, ನಿಮ್ದನ್ನೇ ಹೇಳಕ್ ಫೋನ್ ಮಾಡಿದ್ರೆ ಹೇಳಿ ಫಸ್ಟ್.
ಸರ್. ಆಯ್ತು, ಹೇಳಿ ಸರ್, ನೀವು ಹೇಳಿ.
ಗಿರೀಶ್ ಮಟ್ಟಣ್ಣನವರು ನಿನ್ನೆ ಒಂದ್ ಕಡೆ ಮಾತಾಡ್ತಾ ಅದು ಕೆರೆ ಯೋಜನೆ ಅಲ್ಲ, ಕೆರೆಯುವ ಯೋಜನೆ ಅಂತ ಹೇಳ್ತಾರೆ. ಗ್ರಾಮಾಭಿವೃದ್ಧಿ ಯೋಜನೆಯನ್ನ, ಗ್ರಾಮಾಭಿವೃದ್ಧಿ ಯೋಜನೆ 40% ಬಡ್ಡಿ ಅಂತ ಹೇಳಿ ಹೇಳ್ತಾರೆ.
ಹೌದು ಸರ್, ಹೌದು ಸರ್,
ಆಯ್ತಾ? ಜೆ ಸ್ವಾಮಿನೆಲ್ಲ JCB ನುಗ್ಸಿ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳ್ತಾರೆ.
ಹ್ಞೂ ಸರ್, ಹೇಳಿ ಹೇಳಿ.
JCB ನುಗ್ಸಿ ಅಲ್ಲಿ ಸುಳ್ಳು, ಕೈ ಮುಗಿಯುವುದೇ ವೇಸ್ಟ್ ಅಂತಾರೆ.
ಹ್ಞೂ ಹ್ಞೂ
ಅಲ್ಲಿ ಎಲ್ಲ ರಾಕ್ಷಸರಿದ್ದಾರಂತ ಅವ್ರು ಹೇಳಿದ ಸ್ಟೇಟ್ಮೆಂಟ್ ಎಲ್ಲ ರೆಕಾರ್ಡ್ ಇದೆ, ನಿಮ್ಗೆ ಕಳಿಸ್ಕೊಡ್ತೀನಿ, ವಾಟ್ಸಪ್ ಕೊಡಿ.
ಓಕೆ ಓಕೆ, ಇದೇ ವಾಟ್ಸಪ್.
ಇದನ್ನ ಇಂಥದ್ದನ್ನ ಹೇಳುವವರಿಗೆ ನಾವು ಹೊಡಿತೀವಿ ಅಂತ ಇನ್ನು ಶುರು ಮಾಡಿದ್ದೀವಿ. ಈಗ ಇದೇನು ಗೊತ್ತಾ, ನಾವು ಸುಮ್ಮನೆ ಇದ್ದು ಈಗ ಶಿಶುಪಾಲನ 99 ತಪ್ಪುಗಳನ್ನ ಪರಮಾತ್ಮ ನೋಡ್ತಾ ಇದ್ದ, 100ನೇ ತಪ್ಪು ಮಾಡುವ ತನಕ ಕಾಯ್ತಾ ಇದ್ದ.
ಹ್ಞೂ ಹ್ಞೂ ಹ್ಞೂ
ಈಗ ಕಂಸ 7 ಮಕ್ಕಳನ್ನು ಕೊಂದ, 8ನೇ ಮಗು ಬಂದು ಕಂಸನನ್ನ ಕೊಂದ.
ಹ್ಞೂ ಹ್ಞೂ
ಸಹನೆ ಅತಿಯಾದರೆ ಅದು ದೌರ್ಬಲ್ಯ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ನಾನು ನಿಮ್ಗೆ ಹೇಳ್ತೀನಿ, ಗಜಾನನ ಅವ್ರ ಮೇಲೆ ಒಂದೇನೋ ಒಂದು ಆರೋಪ ಇದೆ ಅಂತಾದ್ರೆ ಸಂವಿಧಾನದತ್ತವಾಗಿ ತನಿಖೆ ಆಗಬೇಕು.
ಹ್ಞೂ ಹ್ಞೂ
ಹೌದಾ? ಒಪ್ಕೋತೀರಾ?
ಹೌದು
ಒಪ್ಪಿಗೆ ಆಗಿ ತೀರ್ಪು ಬಂದ ಮೇಲೆ ನೀವು ಅಪರಾಧಿಯ ನಿರಪರಾಧಿ ಅನ್ನೋದು ನ್ಯಾಯ ನಿಷ್ಕರ್ಷೆ ಆಗುವಂಥದ್ದು.
ಹೌದು ಹೌದು.
ಒಪ್ಕೊಳ್ತೀರಾ? ಆಗೋದಕ್ಕಿಂತ ಮೊದಲೇ ಅದು ಒಂದು ಪೀಠ, ಅದೊಂದು ಗೌರವ, ಅದೊಂದು ಪದವಿ.
ಹ್ಞೂ ಹ್ಞೂ ಹ್ಞೂ
ಇಡೀ karnataka ವನ್ನ ಕಲ್ಯಾಣ karnataka ಮಾಡ್ಲಿಕ್ಕೆ ಅಂತ ಹೇಳಿ ನೂರಾರು ಕೋಟಿಯನ್ನ ಇವತ್ತು ವ್ಯವಸ್ಥೆ ಇರುವಂತ ಸಂಸ್ಥೆ.
ಹ್ಞೂ
ಇವತ್ತು ನಿಮಗೆ ಗಜಾನನ್ ಅವರೇ, ಹಿಂದೆ ಊಟಕ್ಕೆ ಗತಿ ಇಲ್ದಿದ್ದ ಕಾಲದಲ್ಲಿ ಜನರನ್ನ ಕರೆದು ಜನರಿಗೆ ಮುಡಿ ಅಕ್ಕಿ ಅಂತನೋ, ಜನರ ಮನೆಗೆ ಅಕ್ಕಿಯನ್ನ, ಕಾಯಿ, ತೆಂಗಿನಕಾಯಿಯನ್ನ ಕೊಟ್ಟು, ಈ ತೆಂಗಿನ ಬೆಳೆ ಮಾಡಿ ಅಂತೇಳಿ ಇಲ್ಲಿ ನಮಗೆ ವ್ಯಾವಹಾರಿಕ ಬೆಳೆಯನ್ನ ಹೇಳ್ಕೊಟ್ಟರು.
ಹೇಳಿ ಹೇಳಿ. ಹ್ಞೂ ಹ್ಞೂ ಹ್ಞೂ
ಕುಡ್ಕೊಂಡು ರಸ್ತೆಯಲ್ಲಿ ಬೀಳ್ತಾ ಇದ್ದ ಸಾವಿರಾರು ಜನರನ್ನ ತಗೊಂಡು ಬಂದು ಮದ್ಯವರ್ಜನ ಶಿಬಿರಕ್ಕೆ ಸೇರಿಸಿ ಅವರ ಬದುಕಲ್ಲೆಲ್ಲ ಇವತ್ತು ಒಂದು ಬಹಳ ಗೌರವದ ಜೀವನ ಸಿಗುವ ಹಾಗೆ ಮಾಡಿ 11,000.
ಓಕೆ, ಒನ್ ಪಾಯಿಂಟ್ ನಾನು ಹೇಳೋದು ಕೇಳಿ. ಮಧ್ಯವರ್ತ ಶಿಬಿರ ಏನು ಮಾಡ್ತಿದ್ರಲ್ಲ, ಆ ಶಿಬಿರದೊಳಗೆ ನಾನು ಸೇರಿದ್ದೀನಿ. ಕೇಳಿ ಕೇಳಿ ಆಯಿತಾ?
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಪೆನಲ್ಟಿ 600 ರೂಪಾಯಿನ 500 ರೂಪಾಯಿ ಕಟ್ತಾ ಇದ್ವಿ. ನಾನು 2015ರಲ್ಲಿ ಸೇರಿದ್ದೆ ಅದಕ್ಕೆ.
ಹ್ಮ್ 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 ಹ್ಮ್.
ಅರ್ಥ ಆಯ್ತಾ? ಸರ್ಕಾರದಿಂದ 73 ಲಕ್ಷ ಯಾಕೆ ಕೇಳಿದ್ರು ಅವರು? ಅದು ಒಂದು ಫಾರಂ ಬಿಟ್ಟಿದ್ರಲ್ಲ,
ಎಲ್ಲಿ ಏನು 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 ಯಾವ್ದು ಕೇಳಿದ್ದದು ನಂಗೆ ಕಳ್ಸ್ಕೊಡಿ ಅದನ್ನ.
ಅದೇ ಮಧ್ಯವರ್ಧ ಶಿಬಿರ, ಇದು ಶಿಬಿರಾರ್ಥಿ ಮಾಡ್ತೀವಂತಂದು ಹೇಳ್ಬಿಟ್ಟು ಅದಕ್ಕೆ 73 ಲಕ್ಷ ಸರ್ಕಾರದಿಂದ ಘೋಷಣೆ ಆಗಿದೆಯಲ್ಲ, ನಾನು ಈ ಥರ ಮಾಡ್ತಾ ಇದ್ದೀನಿ ಅಂತಂದು ಸರ್ಕಾರದಿಂದ ಒಂದು ಲೆಟ್ರ್ ತಗೊಂಡಿದ್ರಲ್ಲ.
ಹಾ ಹಾ ಆಯ್ತು, ಅದೊಂದು ದಾಖಲೆ ನನಗೆ ಕೊಡಿ ನೀವು, ನನಗೆ ಕೊಡಿ.
ಆಯ್ತಾಯ್ತು, ಕೊಡ್ತೀನಿ, ಒಂದು ಸೆಕೆಂಡ್ ರೀ. ಆಮೇಲೆ ಕಡೆ ನಮ್ಮ ಹಿಂದೂಗಳು, ನಾವು ಹಿಂದೂಗಳೇ, ಹಿಂದೂಗಳನ್ನೇ ಎತ್ಕಟ್ಟ ಕೆಲಸ ನೀವು ಮಾಡ್ತಾ ಇದ್ದೀರಾ ಸ್ಟೇಟ್ಮೆಂಟಲ್ಲಿ. ಹೆಂಗೆ ಗೊತ್ತಾ?
ಅಲ್ಲ, ನಾನು ಕೇಳಿದ್ದಕ್ಕೆ ಉತ್ತರ ಇದೆಯಾ?
ತಡಿ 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 ತಡಿ. ಈಗ ನೀವು ಹೇಳಿದಕ್ಕೆಲ್ಲ ನೋಡಿ ಗಿಳಿಯಾರವರೇ, ವಸಂತ್ ಗಿಳಿಯಾರವರೇ, ನಾನು ಫಸ್ಟ್ ಬಾಗಿ ಮಾತಾಡ್ತಿದ್ದೀನಿ.
ಉತ್ತರ ಇದೆಯಾ?
ನೀವು ಹೇಳೋವರೆಗೆ ನಾನು ಕೇಳಿಸ್ಕೊಂಡಿದ್ದೀನಿ, ನಾನು ಹೇಳೋವರೆಗೆ ನೀವು ಕೇಳಿಸ್ಕೊಳ್ಳಿ. ನಿಮ್ಮ ಧಾರ್ಮಿಕ ದೇವಸ್ಥಾನದ ಮೇಲೆ ಯಾರು ಅಪಪ್ರಚಾರ ಮಾಡಿದ್ದಾರೆ ತೋರಿಸ್ಬೇಕು.
ಅವ್ರಿಗೆ ಹೊಡೆಯೋದು ಹೇಳಿದ್ನಲ್ಲ, ರೆಕಾರ್ಡ್ ಇದೆ.
ಆಯ್ತು ಆಯ್ತು ಆಯ್ತು, ಹೊಡಿತೀರಿ. ಹೊಡಿವಂತ್ರಿ ಎಲ್ಲ. ಇದು SIT ಆದಮೇಲೆ ಎಲ್ಲರನ್ನೂ ಹೊಡಿವಂತ್ರಿ. ಆಮೇಲೆ ಕಡೆ ಇದೇ ನಮ್ಮ ಮಾನ್ಯ ನಮ್ಮ ಗುರುಗಳಾದಂಥ ಇದಿಷ್ಟೆಲ್ಲ SIT ತನಿಖೆ ಆಗೋದಕ್ಕಿಂತ ಮುಂಚೆಗೆ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ, ನಿಮ್ಮ ಜೊತೆ ನಿಲ್ತೀನಿ ಅಂತಂದು ಯಾಕೆ ಹೊರಗಡೆ ಬರಲಿಲ್ಲ?
ಹಾ ಹಾ ಅಲ್ಲ, ಪತ್ರಿಕೆ ಹೇಳಿಕೆ ಅವರು ವಕ್ತಾರರು ಕೊಟ್ಟಿದ್ದಾರಲ್ಲ ಧರ್ಮಸ್ಥಳದಿಂದ.
ಗುರುಗಳೇ, ವಸಂತ್ ಗಿಳಿಯಾರವರೇ, ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಬಿಟ್ಟರು ಸನೆಗೂ ಅದು ವ್ಯೂಸ್ ಹೋಗುತ್ತೆ, ಸಾವಿರಾರು ಲೈಕ್ ಬರುತ್ತೆ. ಇದೇ ನಿಮ್ಮ ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಾಗಿತ್ತಲ್ಲ.
ನಿಮ್ಗೆ CBI ತನಿಖೆಗೆ ಪತ್ರ ಬರ್ದದ್ದು ಯಾರು?
ಅಲ್ಲ ಗುರು, CBI Soujanya case CBI enquiry ಮಾಡಬೇಕಾದ್ರೆ ಕೋರ್ಟಿಗೆ ಹೋಗ್ಬಿಟ್ಟು ಸ್ಟೇಟ್ಮೆಂಟ್ ನೀವೇ ಅಲ್ಲ ತಂದಿದ್ದು.
ಅಲ್ಲಲ್ಲ, ನಿಮ್ಗೆ ಏನ್ ಮಾಹಿತಿ ಇಲ್ಲ ಗಜಾನನ್ ಅವರೇ, ಇಲ್ಲಿ ಬನ್ನಿ. ನೀವು ಭಾಷಣ ಕೇಳ್ಕೊಂಡು ಯೂಟ್ಯೂಬಿನ ವಿಡಿಯೋ ನೋಡ್ಕೊಂಡು ಯಾರು ಸ್ಟೇಟ್ಮೆಂಟ್ ತಂದಿದ್ದು?
ಬ್ರದರ್ 2000, ನಾನು ಹೇಳೋದು ಪೂರ್ತಿ ಕೇಳಿ. 2015ರಿಂದ ನಾನು ಹೋರಾಟ ಮಾಡ್ತಿದ್ದೀನಿ ಸೌಜನ್ಯ ವಿಚಾರವಾಗಿ.
ಅದೇ ಇದೆ, ತಲೆಯಲ್ಲಿ ವಿಷಯ ಗೊತ್ತಿಲ್ಲದೆ ಹೋರಾಟ ಮಾಡಿದ್ರೆ ಹಿಂಗೆ ಆಗೋದು.
ಬ್ರದರ್ ಆಯ್ತ್ರಿ, ಅಲ್ಲ ವಿಚಾರ ಗೊತ್ತಿಲ್ಲಲ್ಲ, ನಿಮಗೆ ಗೊತ್ತಿದೆಯಲ್ಲ, ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ.
ಯಾರು ಸ್ಟೇಟ್ಮೆಂಟ್ ಹೇಳ್ತೀನಿ? ಅಲ್ಲ ಹೇಳ್ತೀನಿ, ಅದೇ ಕೇಳಿದಿರಲ್ಲ ನೀವೀಗ.
ಗಿರೀಶ್ ಮಟ್ಟಣ್ಣನ ನಿಂದ ಅಲ್ಲ ಗಿರೀಶ್ ಮಟ್ಟಣ್ಣನಿಂದ ಯಾರಿಲ್ಲ ಅನ್ಕೊಂಡು ಅವ್ರ ಬಗ್ಗೆನೇ ನೀವು ಪದೇ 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 ಇದು ಮಾಡ್ತಿದ್ದೀರಲ್ಲ.
ಏ, ಗಿರೀಶ್ ಮಟ್ಟಣ್ಣನ ಹಿಂದೆ ಯಾವನೇ ಇರ್ಲಿ, ಅವನು ಅವನಿಗೆ ಅವನುಂಟಲ್ಲ, ಅವನು ನಮ್ಮ ಕರಾವಳಿಗೆ ಬಂದು ನಮ್ಮ ಕರಾವಳಿಯ ಜನರ ಮನಸ್ಸನ್ನು ಹಾಳು ಮಾಡಿದ್ದಾನೆ.
ಹ್ಞೂ ಹಾಂ ಹಾಂ
ಮಹೇಶ್ ಶೆಟ್ಟಿ ತಿಮರೋಡಿಯವರು ಹೋರಾಟ ಮಾಡಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿಯವರು ಒಂದು ಹೋರಾಟ ಸಂಘಟನೆ ಮಾಡಿದ್ದಾರೆ, ಅದನ್ನ ನಾನು ತಪ್ಪಂತ ಹೇಳೋದಿಲ್ಲ, ಅವ್ರು ಮಾಡಿದ್ದಾರೆ.
ಹಾಂ ಹಾಂ
ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯವರಿಗೆ ತಪ್ಪು ತಪ್ಪು ಮಾಹಿತಿ ಕೊಟ್ಟು ಅವರನ್ನು ದಿಕ್ಕು ತಪ್ಪಿಸಿ ಸುಳ್ಳು ಸುಳ್ಳು ಕ್ರಿಮಿನಲ್.
ಹ್ಞೂ ಹ್ಞೂ
ಆ ಗಿರೀಶ್ ಮಟ್ಟಣ್ಣನ ಹೆಸರೇನು? ಹುಸಿ ಬಾಂಬ್ ಮಟ್ಟಣ್ಣ ಅಂತ. ಅವನು ಹುಟ್ಟಿದ್ದೇ ಹುಸಿಯಿಂದ.
ಹೌದೌದು, ನೀವು ಕರೆಕ್ಟ್ ಹುಟ್ಟಿದ್ದೀರಾ.
ಅಲ್ಲ, ಮತ್ತಿನ್ನೇನ್ರಿ ಗಿರೀಶ್ ಮಟ್ಟಣ್ಣ ಏನ್ರಿ ಅವನೊಬ್ಬ, ಅವನ್ ಲೋಫರ್ ಅವನು.
ಬೇರೆ ಯಾರಲ್ಲ, ಒಂದು ನಮ್ಮ ಸಮುದಾಯ ಇದೆ ನೋಡಿ ಮಾತಾಡಿ.
ರೇ ಏ ಏ ಅವನೊಬ್ಬ ಥರ್ಡ್ ಕ್ಲಾಸ್ ರೀ ಗಿರೀಶ್ ಮಟ್ಟಣ್ಣನವ್ರು.
ಅವರೇ, ನೋಡಿ ಮಾತಾಡಿ.
ಏನ್ ನೋಡಿ ಮಾತಾಡಿ, ಏನ್ ಮಾಡ್ಕತ್ತೀರ ನೀವು ಗಜಾನನ?
ಅಲ್ಲ, ನೀನ್ ಒಳ್ಳೆ ಕ್ಲಾಸಾ?
ಏಯ್ ನೀನ್ ಬಾರಪ್ಪ, ನೀನ್ ಬಾರೋ ನೀನು ಸುಮ್ಮನೆ ಗಿರೀಶ್ ಮಟ್ಟಣ್ಣಂಗೆ, ಏಯ್ ಗಿರೀಶ್ ಮಟ್ಟಣ್ಣಂಗೆ ಎಸ್ಕಾರ್ಟ್ ಕೊಟ್ಕೊಂಡು ನನ್ನ ಹತ್ರ ಮಾತಾಡ್ಬೇಡ.
ಅಲ್ಲಲ್ಲ ಅಲ್ಲ, ನೀನ್ ಒಳ್ಳೆ ಕ್ಲಾಸಾ? ಅಲ್ಲ ಅಲ್ಲ,
ಅವ್ನು ಯಾವನ ನಮ್ಗೆ ತಗಡ, ಅವ್ನು ನಾವು ಅವನಿಗೇನು ಕೇರ್ ಮಾಡಲ್ಲ. ನೀನ್ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಬಗ್ಗೆ ಹೇಳ್ತೀಯಾ?
ಅಲ್ಲ ನಾವು ಅಲ್ಲ ಬ್ರದರ್ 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 ನೋಡಿ, ಸಮಾಧಾನದಿಂದ ಮಾತಾಡಿ.
ಕೇಳ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟ ಮಾಡಿದ್ದಾರೆ, ಅವರಿಗೆ ಬಹುಶಃ ಅದು ತಪ್ಪು ಮಾಹಿತಿ ಇರಬಹುದು, ಹೋರಾಟ ಅದು ಬೇರೆ.
ಹಾ
ಅವರ ದಿಕ್ಕು ತಪ್ಪಿಸಿದ ಗಿರೀಶ್ ಮಟ್ಟಣ್ಣನವರು. ಅವನಿಗೆಲ್ಲೂ ಏನು ಗತಿ ಇರಲಿಲ್ಲ, BJP ಎಲ್ಲೂ ಹೊರಗಾಕ್ಬಿಟ್ರು, ಇಲ್ಲಿ ಬಂದ್ಬಿಟ್ಟು ತಟ್ಟೆ ಹಿಡ್ಕೊಂಡು ಬಂದಿದ್ದಾನೆ.
ಹಾ ಏಕೆ ಏನ್ ನಿಮ್ಮ ಹತ್ರ ಬಂದಿದ್ರಾ ಭಿಕ್ಷೆ ಬೇಡಕ್ಕೆ?
ಆಯ್ತಾ? ಮತ್ತೇನು ಗಿರೀಶ್ ಮಟ್ಟಣ್ಣ ಯಾವನ್ರಿ ಅವನು? ಸುಮ್ಮನೆ ಹೋಗಿ ಹೇಳ್ರಿ.
ಅಯ್ಯ ಗಿಳಿಯಾರ್ ಯಾವನ್ರಿ? ನಾನು ಒಂದ್ ಮಾತು ಕೇಳ್ತೀನಿ. ಅಲ್ಲ ನೀವು
ಅವನಿಗೆ ನೆಕ್ಸ್ಟ್ ಒದೆನೆ ಬೀಳೋದು ಬರ್ದಿಟ್ಕೊಳ್ಳಿ, ಹೇಳಿ ಅವನಿಗೆ ಒದೆನೆ ಹಾಕ್ತೀವಿ ಅವನಿಗೆ.
ಅಲ್ಲ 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 ಅಲ್ಲ, ನೀವು ಬರೇ ಮುಟ್ಟಿ ನೋಡಿ ಸಾಕು.
ಅಲ್ಲ ಬರ್ಲಿ ಅವನು ಬಂದು ಮುಟ್ ನೋಡಿ, ಮುಟ್ಟಿ ಅವನು ಜೊತೆಗೆ ಬಂದವರಿಗೂ ತಟ್ಟಿ ಕಳ್ಸೋದು ನಾವು.
ಆಯ್ತಾಯ್ತು, ತಟ್ಟುವಂತ್ರಿ. SIT ತನಿಖೆ ಆಗಿದೆಯಲ್ಲ, ತಟ್ಟುವಂತ್ರಿ ಆಯ್ತಾ?
ಆಯ್ತು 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 ಆಯ್ತು
ಬೇರೆ ಯಾರಲ್ಲ, ಗಿರೀಶ್ ಮಟ್ಟಣ್ಣ ಬೇರೆ ಯಾರಲ್ಲ, ನಮ್ಮ ಅಣ್ಣನೇ. ಮುಟ್ಟಿ ನೋಡುವಂತ್ರಿ ಆಯ್ತಾ?
ಅಣ್ಣ, ಆಯ್ತು, ನಿನ್ನ ಅಣ್ಣಂಗೆ ಹೊಡೆದು ಕಳಿಸ್ತೀವಿ.
ನೋಡ್ರಿ ಗಿಳಿಯಾರ್ ಅವ್ರೆ, ಯಾರಿಗೆ ಅಲ್ಲಲ್ಲ ನೋಡಿ ವಸಂತ್ ಗಿಳಿಯಾರ್ ಅವ್ರೆ, ಯಾರಿಗಾದ್ರೂ ಫಸ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ.
ಹಾಂ ಹಾಂ ರೆಸ್ಪೆಕ್ಟ್ ನೀನು ಗುರು ಅಲ್ಲ, ನೀನು ಗುರು ಅಂತ ಹೇಳಿ ಹೇಳೋದಕ್ಕೆ ನಿನಗೆ ನೀನು ಅಂತಿದ್ದೀನಿ.
ಇವತ್ತು ನಮ್ಮ ಅಣ್ಣ, ಓಯ್ ನಮ್ಮ ಅಣ್ಣ ಆತ, ಸ್ವಂತ ನಮ್ಮ ಅಣ್ಣನೇ.
ಹಾಂ ಇರಲಿ, ಯಾವ ಅಣ್ಣ ಇದ್ರು ಅವನಿಗೆ ಬೊದೆ ಬೀಳ್ತವೆ. ಅವನೊಬ್ಬ ಕ್ರಿಮಿನಲ್ಲು, ಈ ಸಮಾಜ ಹಾಳು ಮಾಡ್ತಾ ಇರುವಂತ ಕಮ್ಯುನಿಸ್ಟ್ ಜೊತೆಗೆ ಡೀಲ್ ಮಾಡ್ಕೊಂಡು ಅವ್ನು ಕಿಗ್ಗದಲ್ಲಿ ರೆಸಾರ್ಟ್ ಮಾಡ್ಕೊಂಡು ಎಕರೆಗಟ್ಟಲೆ ಜಾಗ ತಗೊಂಡು ಕೋಟಿಗಟ್ಟಲೆ ಇದ್ರಲ್ಲಿ ಕೊಳ್ಳೆ ಹೊಡ್ಕೊಂಡು
ಹಾ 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 ಇಡಿ ದಾಳಿ ಮಾಡ್ಸಲ್ಲ, ನಿನಗೆ ಆ ದಮ್ಮಿದ್ರೆ ಇಡಿ ದಾಳಿ ಮಾಡ್ಸಲ್ಲ. ಅವ್ರು ಏನೋ ತಪ್ಪು ಮಾಡಿದ್ರೆ ಇಡಿ ದಾಳಿ ಇದೆಯಲ್ಲ, ಮಾಡ್ಸು
ನೋಡೋ. ಸದ್ಯ ಒಂದು ವಾರದಲ್ಲಿ ನಿನಗೆ ರಿಸಲ್ಟ್ ಗೊತ್ತಾಗತ್ತೆ ಬ್ರದರು.
ಬ್ರದರು. ಇಡಿ ದಾಳಿ ಮಾಡ್ಸ್ರಿ ಅಂತ ತಪ್ಪು ಮಾಡಿದ್ರೆ ಇಡಿ ದಾಳಿ ಮಾಡ್ಸ್ರಿ. ಬ್ಯಾಡ ಅಂದ್ರೆ ಯಾರು ನಿಮ್ಗೆ?
ಅಲ್ಲ, ನೀನು ಅವನು ಹೇಳಿದ್ದ ಅವ್ನು 40% ಬಡ್ಡಿ ಅಂದಲ್ಲ, ಅವನ ಅಪ್ಪಂಗೆ ಹುಟ್ಟಿದ್ದೌದು, ಅದನ್ನು ಪ್ರೂವ್ ಮಾಡಿ ತೋರ್ಸಕ್ಕೆ ಹೇಳ ಅವನ ಹತ್ರ.
ನಾನೇ ಕಟ್ಟಿದ್ದೀನಿ ಬ್ರದರ್.
ಅಲ್ಲ, ನಿನ್ನ ಅಣ್ಣ ಅಪ್ಪಂಗೆ ಹುಟ್ಟಿದ್ದು ಹೌದಾದ್ರೆ 40% ಬಡ್ಡಿ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳ್ತಾವನಲ್ಲ, ಅದನ್ನ ಅವನ ಅಪ್ಪಂಗೆ ಹುಟ್ಟಿದ್ದು ಪ್ರೂವ್ ಮಾಡಿ ತೋರ್ಸಕ್ಕೆ ಹೇಳ ಅವನಿಗೆ, ಸಾಬೀತ್ ಮಾಡಕ್ಕೆ ಹೇಳು.
ಹಾ ಹಾ ಬ್ರದರ್, ನಾನೊಂದು ಮಾತು ಹೇಳ?
ಏ ನಿನ್ನ ಅಣ್ಣ ಅಪ್ಪನಿಗೆ ಹುಟ್ಟಿದ್ದು ಹೌದಾದ್ರೆ ಆ 40% ಬಡ್ಡಿನ ಪ್ರೂವ್ ಮಾಡಿ ತೋರ್ಸಕ್ಕೆ ಹೇಳ ಅವನಿಗೆ,
ಆಯ್ತು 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 ಬ್ರದರ್, ಆಯ್ತು. ನಾನೊಂದು ಮಾತು ಕೇಳಲಾ?
ಹೇಳು.
ಈಗ ಯಾರ್ಯಾರು ಅವ್ರ ಅಪ್ಪಗೆ ಹುಟ್ಟಿರ್ತಾರ ಅಂತಂದೇಳಿ ಅವ್ರ ಅಮ್ಮಗೆ ಮಾತ್ರ ಗೊತ್ತಿರುತ್ತೆ.
ಹಾ, ಅದು ಕೇಳ್ಬೇಕು ಅವನ ಅಮ್ಮನ ಹತ್ರ ಕೇಳು.
ಕೇಳಿ ಕೇಳಿ, ಈಗ ನೀನು ಹುಟ್ಟಿರೋದು ಗೊತ್ತಿರಲ್ಲ, ನಾನು ಹುಟ್ಟಿರೋದು ಗೊತ್ತಿರಲ್ಲ, ಮಟ್ಟಣ್ಣ ಹುಟ್ಟಿರೋದು ಗೊತ್ತಿರಲ್ಲ, ಬಟ್ ಅವ್ರ ತಾಯಿಗೆ ಮಾತ್ರ ಗೊತ್ತಿರುತ್ತೆ.
ಹಾಂ,
ಇದ್ರೆ
ಅಲ್ಲ ಮಟ್ಟಣ್ಣಂಗೆ ಸ್ವಲ್ಪ DNA test ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಹೇಳು. ನಮ್ಗೆ ಗೊತ್ತು ಕನ್ಫರ್ಮ್.
ಅಲ್ಲ ಬ್ರದರ್, ಈಗ ಅದೇ ಮಾತು ನಿನಗೆ ಹೇಳಿದ್ರೆ ನೀನೇನ್ ಮಾಡ್ತೀಯ?
ನಾನು ಹಂಗೆ ಇಲ್ದಿತ್ತು ಸುಳ್ಳೆಲ್ಲ ಹೇಳಿಲ್ವಲ್ಲ ನೀನು.
ಎಲ್ಲರೂ ಅವ್ರ ನೀನು ನೋಡಿಲಿ ವಸಂತ್ ಗಿಳಿಯಾರ್, ವಸಂತ್ ಗಿಳಿಯಾರ್, ನೀನು ನಿಮ್ಮ ಅಪ್ಪಗ ಹುಟ್ಟಿದೀಯಾ?
40% ಬಡ್ಡಿ ಅಲ್ಲಲೋ, ಅಲ್ಲ ಸ್ವಾಮಿ, 40% ಬಡ್ಡಿ ಹೌದು ಅಲ್ಲೋ.
ವಸಂತ್ ಗಿಳಿಯಾರ್, ನೀನು ನಿಮ್ಮ ಅಪ್ಪಗ ಹುಟ್ಟಿದೀಯಾ, ನಾನು ನಮ್ಮ ಅಪ್ಪಗ ಹುಟ್ಟಿದೀನಿ.
ನೀನು ಗಂಡಸು ಅಂತಾದ್ರೆ ಚಾಲೆಂಜ್ನ ಸ್ವೀಕಾರ ಮಾಡು.
ಹಾ
40% ಬಡ್ಡಿ ಅಂತೇಳಿ ಸುಳ್ಳು ಬೊಗಳಿದಾನಲ್ಲ ನಿನ್ನ ಅಣ್ಣ, ಅವನ ಅಪ್ಪಂಗೆ ಹುಟ್ಟಿದ್ದು ಹೌದಾದ್ರೆ ಅದನ್ನ ಪ್ರೂವ್ ಮಾಡಕ್ಕೆ ಹೇಳ ಅವನ ಹತ್ರ.
ಹಾ ಹಾ ಕರೆಕ್ಟ್, ಪ್ರೂಫ್ ಮಾಡ್ತೀವಿ.
ಅವನ ಮೊಬೈಲಲ್ಲಿ ರೆಕಾರ್ಡ್ ಇದೆ, ನ್ಯೂಯಾರ್ಕ್ ಯೂನಿವರ್ಸಿಟಿಗೆ ಧರ್ಮಸ್ಥಳದವ್ರದ್ದು ಇನ್ವೆಸ್ಟ್ಮೆಂಟು ಅಂತ ಹೇಳಿದಲ್ಲ ನಿನ್ನ ಅಣ್ಣ, ಅವ ಅಪ್ಪಂಗೆ ಹುಟ್ಟಿದ ಅದನ್ನು ಪ್ರೂವ್ ಮಾಡಕ್ಕೆ ಹೇಳ ಅವನಿಗೆ.
ಹಾ ಹ್ಞೂ ಹಾಂ SIT ತನಿಖೆ ಆಗಲಿ ತಡಿ ಬ್ರದರು.
SIT ಅಲ್ಲಿ ಏನಕ್ಕೆ ನ್ಯೂಯಾರ್ಕ್ ಯೂನಿವರ್ಸಿಟಿ ತೋರಿಸೋದಕ್ಕೂ SITಗೂ ಏನು ಸಂಬಂಧ?
ಅಲ್ಲಲ್ಲ, ಈಗ ಬೈಲಿಗೆ ಬರುತ್ತಲ್ಲ.
ಆಮೇಲೆ ನನ್ನ ಮೊಬೈಲಲ್ಲೇ ಅಲ್ಲ, ಮೊಬೈಲಲ್ಲೇ ಸಾಕ್ಷಿ ಇದೆ ಅಂತ ಹೇಳಿದ್ನಲ್ಲ ನಿನ್ನ ಅಣ್ಣ ಅಪ್ಪಂಗೆ ಹುಟ್ಟಿದೌದು, ನನ್ನ ಪ್ರೂವ್ ಮಾಡೇ ಕೇಳ ಅವನ ಹತ್ರ.
ಹಾ, ಪ್ರೂವ್ ಮಾಡ್ತೀವಿ ಇರಿ. ಅಲ್ಲ Vasanthgiliyar ಅವರೇ,
ಏ ನಿನ್ನ ಅವನು ಒಳ್ಳೆ ಅವನ್ ದಾರಿ ಮೇಲೆ ಬಿದ್ದು ಸಾಯೋನ ಅವನು, ಇವತ್ತಲ್ಲ ನಾಳೆ.
ಹೌದು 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 ಹೌದು.
ಅಣ್ಣಪ್ಪ ಸ್ವಾಮಿ ಅವನ ಬಿಡಲ್ಲ, ಧರ್ಮದೇವತೆಗಳು ಅವನ ಬಿಡಲ್ಲ.
ನೋಡು, ಒಂದ್ ಮಾತು ಹೇಳ್ತೀನಿ ನೋಡಿ, ಅಣ್ಣಪ್ಪ ಸ್ವಾಮಿ.
ಅವನ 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 ಹಣೆ ಬರ ಅವನ ಕಣ್ಣ ಮುಂದೆ ಅವನ ಬದುಕು ಹೆಂಗಾಗತ್ತೆ ಅಂತ ನೀನ್ ನೋಡ್ಕೊ ಮುಂದೆ.
ಓಕೆ,
ನಮ್ಮ ದೈವ ನಮ್ಮ ಅಣ್ಣಪ್ಪ ಸ್ವಾಮಿ ಅಂತ ಹೇಳಿದ್ರೆ ಅವನು ಏನ್ ಅನ್ಕೊಂಡಿದ್ದಾನೆ, ಈ ಕರಾವಳಿಯಲ್ಲಿ ಯಾರಿಗೂ ಶಿಕ್ಷೆ ಕೊಡದೆ ಬಿಟ್ಟಿಲ್ಲ, ಎಲ್ಲ ಬರುತ್ತೆ. ಅವನ ಕಣ್ಣು ಮುಂದೆ ಅವನಿಗೆ ಹೆಣ್ಮಕ್ಳಲ್ವ ಇರೋದು, ಅವನ ಬದುಕೇನಾಗುತ್ತೆ ಅಂತ ನೋಡ್ಕೊಳ್ಳೋಕೆ ಅವನಿಗೆ ಮುಂದೆ.
ಅಲ್ಲಲ್ಲ, ಈಗ ನಿನ್ ಬದುಕು ಏನಾಗುತ್ತೆ, ಯಾರ ಬದುಕು ಏನಾಗುತ್ತೆ ಗೊತ್ತಿಲ್ಲ.
ನನ್ನ ಬದುಕು ನೋಡಪ್ಪ, ನನಗೆ ಹೆಂಡತಿ ಮಕ್ಕಳು ಸಂಸಾರದ ತಲೆ, ನಾನು ಸಿಂಗಲ್ ಮ್ಯಾನ್, ಒಬ್ಬನೇ ಇರೋದು ನಾನು.
ಅದಕ್ಕೋಸ್ಕರ ಇಷ್ಟು ನಿಗರಿ ಆಡೋದು ನೀನು.
ಅದಕ್ಕೆ ನಿಗರಾಡ್ತೀನಿ, ಅದಕ್ಕೆ ಇದ್ದೀನಿ ಹಿಂಗೆ.
ಹಾ, ಅದಕ್ಕೆ ನಿನಗೆ ಫ್ಯಾಮಿಲಿ, ಅಣ್ಣ ತಮ್ಮ ಅಕ್ಕ ತಂಗಿ ಬೆಲೆ ಗೊತ್ತಿದ್ರೆ ಈ ತರ ಮಾತಾಡ್ತಿದ್ದಿಲ್ಲ ನೀನು.
ಬೆಲೆ ಎಲ್ಲ ಅಣ್ಣ ತಮ್ಮ ಅಕ್ಕ ತಂಗಿರ ಜೊತೆಗೆ ಹುಟ್ಟಿರೋದು.
ಹೇಳ್ತಿದ್ಯಾ ನೋಡು ಒಪ್ಪೊಪ್ಪನಿಗೆ.
ಏ ಕೇಳಪ್ಪ, ನಿನ್ನ ಅಣ್ಣಂಗೆ ಹೋಗಿ ಹೇಳಯ್ಯ ನೀನು.
ಅಲ್ಲ ಪದೇ, ಅಲ್ಲ ಪದೇ ಏ Vasanthgiliyar, ಪದೇ ಪದೇ ಕೇಳ್ತಿದೀಯಲ್ಲ.
ಅಣ್ಣ ತಮ್ಮಂಗೆ ದೊಡ್ಡದು ಸಣ್ಣದು ಸೇರ್ಸ್ ಹಾಕ್ತೀವಿ. ಇಡು ಫೋನ್, ಬೆಳಿಗ್ಗೆ ಬೆಳಿಗ್ಗೆ ಬಂದು ಅಮಾವಾಸ್ಯೆ ದಿನ ಫೋನ್ ಮಾಡ್ಬಿಟ್ಟ ಶಿವರಾತ್ರಿ.
ಅಲ್ಲಲ್ಲ,
ಇಡಯ್ಯ ಫೋನ ಮುಚ್ಕೊಂಡು.
ಹೌದು ಹೌದು ಹೌದು.
ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಮದುವೆ ವಿಳಂಬ, ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ, ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಹಿಂದೆ ಸಂಪರ್ಕಿಸಿ ಋಷಿಕೇಶ್ ಭಟ್ ಗುರೂಜಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.